ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಬಹಳಷ್ಟು ಜನ ಸರ್ ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಮತ್ತು ಇದೀಗೇನೋ ಮರುಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಮರುಸಮೀಕ್ಷೆ ಆದರೆ ಮತ್ತೆ ನೇಮಕಾತಿಗಳು ಇನ್ನೂ ನೇಮಕಾತಿಗಳಾಗುವಂಥದ್ದು ಇನ್ನೂ ಮುಂದುವರಿಯುತ್ತಾ ಎಂಬುದರ ಬಗ್ಗೆ ಬಹಳಷ್ಟು ಜನಕ್ಕೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಅದಕ್ಕೆ ಸಂಬಂಧಿಸಿದಂತೆ ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಹೋಗ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸ್ನೇಹಿತರೆ, ನಿಮ್ಗೆ ಈಗಾಗಲೇ ತಿಳಿದಿರುವಂತೆ ಒಳ ಮೀಸಲಾತಿಯನ್ನು ಜೂನ್ ಎರಡರಿಂದ ಜೂನ್ ಎಂಟರವರೆಗೆ ಒಂದು ವಾರಗಳ ಕಾಲ ವಿಸ್ತರಣೆಯನ್ನು ಮಾಡಲಾಗಿತ್ತು. ಅದಾದ ನಂತರ ಈ ಒಳ ಮೀಸಲಾತಿಯನ್ನು ಮತ್ತೆ ಇದೀಗ ಜೂನ್ ಒಂಬತ್ತರಿಂದ ಜೂನ್ ಇಪ್ಪತ್ತೆರಡರವರೆಗೆ ಎಲ್ರಿಗೂ ಸ್ವಯಂ ಅವಕಾಶವನ್ನು ಕೊಟ್ಟಿದ್ದಾರೆ. ಅಂತಂದರೆ ಆನ್ಲೈನ್ ಲಿಂಕ್ ಮೂಲಕ ಅಥವಾ ಸ್ಕ್ಯಾನ್ ಮಾಡೋದ್ರ ಮೂಲಕ ಸ್ವಯಂ ಘೋಷಣೆಗೆ ತಮ್ಮಷ್ಟಕ್ಕೆ ತಾವೇ ತಾವು ಎಸ್ ಸಿ ಜಾತಿಗೆ ಸೇರಿದ್ದೇವೆ ಅನ್ನುವಂಥ ಒಂದು ಸಮೀಕ್ಷೆಯಲ್ಲಿ ಅವರು ಪಾಲ್ಗೊಳ್ಳಬಹುದು. ಇನ್ನು ನಾಗರಿಕ ಸೇವಾ ಕೇಂದ್ರಗಳಲ್ಲಿ, ಆಯಾ ಜಿಲ್ಲಾ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಹೋಗಿ ಸಹ ಮಾಹಿತಿ ನೀಡಿ ಅಲ್ಲಿ ಒಳ ಮೀಸಲಾತಿ ಸಮೀಕ್ಷೆಯನ್ನು ಮಾಡಿಸ್ಕೋಬೋದು. ಸೊ ಇದು ಎಲ್ಲಿವರೆಗೂ? ಜೂನ್ ಇಪ್ಪತ್ತೆರಡರವರೆಗೆ ಮಾತ್ರ. ಆದರೆ ಇದೀಗ ಮತ್ತೊಂದು ಮಾತು ಬರ್ತಾ ಇದೆ. ಸೊ ಎಲ್ಲ ಒಂದು ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳೇನಿದಾವೋ ಆ ಇಪ್ಪತ್ತೆಂಟರಲ್ಲೂ ಎಲ್ಲೂ ಸಹ ಒಳ ಮೀಸಲಾತಿ ಸಮೀಕ್ಷೆ ಸರಿಯಾಗಿ ನಡೆದಿಲ್ಲ. ಸೊ ಇದು ಮತ್ತೊಮ್ಮೆ ಒಳ ಮೀಸಲಾತಿ ಸಮೀಕ್ಷೆ ನಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದನ್ನು ನೆನಪಿಡಿ, ಯಾವುದೇ ಕಾರಣಕ್ಕೂ ಮತ್ತೆ ಮರುಸಮೀಕ್ಷೆ ಆಗೋದಿಲ್ಲ. ಆದರೆ ಈ ಒಳ ಮೀಸಲಾತಿ ಏನಿದೆಯೋ, ಸೊ ನಿಮಗೆ ಮೇ ಇಪ್ಪತ್ತೆಂಟನೇ ತಾರೀಕು ಒಂದು ಮಾಹಿತಿ ಸಿಕ್ಕಿರಬೇಕು. ಏನು, ಈಗಾಗಲೇ ತೊಂಬತ್ತು ಪರ್ಸೆಂಟಷ್ಟು ಒಳ ಮೀಸಲಾತಿಯನ್ನು ಮುಗಿಸಿದ್ದೇವೆ, ಇನ್ನು ಕೇವಲ ಹತ್ತು ಪರ್ಸೆಂಟ್ ಇದೆ ಅಂತ. ಅಂತಾದರೆ ಆ ಹತ್ತು ಪರ್ಸೆಂಟ್ ಏನಿದೆ ಅದನ್ನ ಇನ್ನೂ ಸಂಪೂರ್ಣವಾಗಿ ಮುಗಿಸಿಲ್ಲ. ಆ ಒಂದು ಹತ್ತು ಪರ್ಸೆಂಟ್ ಮುಗಿಸೋದಕ್ಕೋಸ್ಕರನೇ ಈ ಒಳ ಮೀಸಲಾತಿ ಸಮೀಕ್ಷೆಯನ್ನು ಅವಧಿಯನ್ನು ವಿಸ್ತರಣೆ ಮಾಡ್ತಿರುವಂಥದ್ದು. ಸೊ ಮೊದಲು ಎಂಟನೇ ತಾರೀಕುವರೆಗೂ ವಿಸ್ತರಣೆ ಮಾಡಿದ್ರು, ಈಗ ಇಪ್ಪತ್ತೆರಡನೇ ತಾರೀಕುವರೆಗೂ ವಿಸ್ತರಣೆ ಮಾಡಿದ್ದಾರೆ. ಆದರೆ ಸಾಧ್ಯವಾದಷ್ಟು ಈ ತಿಂಗಳ ಒಳಗೇನೆ ಈ ಒಂದು ಮೀಸಲಾತಿ ಸಮೀಕ್ಷೆ ಏನಿದೆಯೋ ಅದನ್ನು ಸರ್ಕಾರಕ್ಕೆ ಒಪ್ಪಿಸುವಂತಹ ಎಲ್ಲ ಒಂದು ತಯಾರಿಯನ್ನು ನಾಗಮೋಹನ್ ದಾಸ್ ಅವರ ಸಮಿತಿ ಸಂಪೂರ್ಣವಾಗಿ ಅದನ್ನು ಪೂರ್ಣಗೊಳಿಸಿದೆ. ಸೊ ಈಗೇನು ಮತ್ತೆ ಮರುಸಮೀಕ್ಷೆ ಮಾಡಿ ಅಂತಿದ್ದಾರೋ ಅದು ಕೇವಲ ಒತ್ತಡ ಹಾಕೋದಕ್ಕೆ ಅಷ್ಟೇ. ಆದರೆ ಈ ಸಮೀಕ್ಷೆ ಏನಿದೆಯೋ ಅದನ್ನ ನಿಖರವಾಗಿ ಆಗಿದೆ. ಮತ್ತು ಸಾಧ್ಯವಾದಷ್ಟು ಬೇಗ ಇದೇ ತಿಂಗಳಲ್ಲಿ ಸರ್ಕಾರಕ್ಕೂ ಕೊಡ್ತಾರೆ, ಮತ್ತು ಇನ್ನೆರಡು ತಿಂಗಳೊಳಗಡೆ ರಾಜ್ಯಪತ್ರದಲ್ಲೂ ಬರುತ್ತೆ. ಸೊ ಒಂದು ಸಲ ರಾಜ್ಯಪತ್ರದಲ್ಲಿ ಬಂದ ಮೇಲೆ ಸೊ ಅದರ ಮೇಲೆ ಏನೇ ಕೇಸ್ ಆದರೂ ಆಗಲಿ, ಯಾವುದೇ ಒಂದು ಅಲಿಗೇಷನ್ ಆದರೂ ಸಹ ಅಷ್ಟೇ, ಸೊ ಅದಕ್ಕೂ ಸಹ ಮತ್ತೆ ನೇಮಕಾತಿಗಳಿಗೆ ಯಾವುದೇ ರೀತಿಯ ಸಂಬಂಧಗಳಿರೋದಿಲ್ಲ. ಸೊ ಒಂದು ಸಲ ಸರ್ಕಾರಕ್ಕೆ ಅದು ಹೋಗಿ ಸರ್ಕಾರದ ಒಪ್ಪಿಗೆ ಆಗೋಗಿದೆ ಅಂತಂದಮೇಲೆ ಅಲ್ಲಿಗೆ ಸಮೀಕ್ಷೆ ಮುಗಿದಿದೆ ಅಂತ ಅರ್ಥ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮತ್ತೆ ಮರುಸಮೀಕ್ಷೆ ಆಗೋದಿಲ್ಲ, ಮತ್ತು ಯಾವುದೇ ರೀತಿಯಾಗಿ ನೇಮಕಾತಿಗಳು ಇನ್ನೂ ಮುಂದುವರಿಯೋದು ಸಹ ಇಲ್ಲ. ಸಾಧ್ಯವಾದಷ್ಟು ಒಂದು ಹತ್ತರಿಂದ ಹದಿನೈದನ್ನ ಮುಂದೆ ಹೋಗ್ಬೋದು ಅಷ್ಟೇ ಹೊರತು ಮರುಸಮೀಕ್ಷೆಯಾಗಿ ಮತ್ತೆ ಏಳೆಂಟು ತಿಂಗಳ ನೇಮಕಾತಿಗಳು ಆಗಲ್ವ ಎನ್ನುವಂಥ ಭಯ ಬೇಕಿಲ್ಲ. ಸೊ ಆದ್ದರಿಂದ ಸ್ನೇಹಿತರೆ, ದಯವಿಟ್ಟು ಈಗೇನು ನೀವೆಲ್ಲ ತಯಾರಿ ನಡೆಸ್ತಿದ್ರು ಆ ತಯಾರಿಯನ್ನು ಮುಂದುವರಿಸಿ. ಸಾಧ್ಯವಾದಷ್ಟು ಬೇಗ ನೇಮಕಾತಿಗಳು ಪ್ರಾರಂಭ ಆಗ್ತವೋ. ಅದರಲ್ಲೂ ಸಹ ಪ್ರಮುಖವಾಗಿ ಶಿಕ್ಷಣ ಸಚಿವರು ಇದೀಗ ಹದಿನಾರೂವರೆ ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಅದರ ಮೇಲೆ ಇನ್ನೊಂದು ವಿಡಿಯೋವನ್ನು ಮಾಡ್ತೀನಿ. ಸೊ ಯಾವ ರೀತಿಯಾಗಿ ಶಿಕ್ಷಕರ ಹುದ್ದೆಗಳು ಹಂಚಿಕೆಯಾಗಿದ್ದಾವೆ, ಮತ್ತು ಸಿ ಆ್ಯಂಡ್ ಆರ್ ರೂಲ್ಸ್ ಬಿಡ್ತಿದ್ದಾರೆ, ಮತ್ತು ಸಿ ಆ್ಯಂಡ್ ಆರ್ ರೂಲ್ಸಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾಗುವಂಥ ಚಾನ್ಸಸ್ ಇದ್ದಾವೆ. ಸೊ ಅವುಗಳೆಲ್ಲದರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.